ಇಲ್ಲಿ ಬಾ. ಬಾ. ಅಗ, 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 ಅಗ. ಅಗ, ಅಗ, ಅಗ. ಎಲ್ಲಿ, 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 ಎಲ್ಲಿ? ಗೊಗ್ಗಲಿ, ಗೊಗ್ಗಲಿ. ಗೊಗ್ಗಲಿ ಮಾಡ್ತೀಯಾ? ಬಾ. ಬೈಲ್, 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 ಬೈಲ್. ಹಿಡ್ಕೊಳ್ರಿ, ಹಿಡ್ಕೊಳ್ರಿ, ಹಿಡ್ಕೊಳ್ರಿ. ಹಿಡ್ಕೊಳ್ರಿ, ಹಿಡ್ಕೊಳ್ರಿ, ಹಿಡ್ಕೊಳ್ರಿ. ಅಗಳ, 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 ಅಗಳ. ಬಾ. ಬಾ. ಅಗ್ಗ, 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 ಅಗ್ಗ. ಅಗ್ಗ, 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 ಅಗ್ಗ. ಓಯ್. ಅಬ್ಬೋ, ಅಬ್ಬೋ, ಅಬ್ಬೋ.
ನಮ್ಮ ಅನಂತ್ ಸೂರ್ಯ ಮಲಿಕೊಂಡು ಬೆಳಗ್ಗೆ ತರಕಾರಿ ಪಲಾವ್ ಮಾಡಿದ್ವಿ. ತರಕಾರಿ ಪಲಾವ್ ತಿಂದ್ಬಿಟ್ಟು ಮೊಸ್ರು ಹಾಕ್ಕೊಂಡು ಎಲ್ಲ ತಿಂದು, ಮೊಸರು ಅನ್ನ ತಿಂದು ಪಾಚ್ಕೊಂಡಿತ್ತು. ನಿದ್ದೆ ಮಾಡಿ ಎಲ್ಲ ಎಣ್ಣೆ ಆಯಿಲ್ ಮಸಾಜ್ ಮಾಡಿದ್ವಿ. ಹರಳೆಣ್ಣೆ ಎಲ್ಲ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿ, ಅವರಜ್ಜಿ ಪುಸ್ಸಜ್ಜಿ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಮನಿಕೊಂಡಿತ್ತು ಬೆಳಗ್ಗೆ. ಸರಿ, ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು, ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದು ಹಾಲು ಕುಡಿದ್ಬಿಟ್ಟು, I I I I I, ಹಾಲು ಕುಡಿದ್ಬಿಟ್ಟು ಚಿನ್ನಮ್ಮ ಪಲಾವ್ ತಿಂದು, ಮೊಸರು ಅನ್ನ ತಿಂದು, I I I. ಏನು ಮಾಡ್ತಾ ಐತೆ ಚಿನ್ನಮ್ಮ? ಏನು ಮಾಡ್ತಾ ಐತೆ ಚಿನ್ನಮ್ಮ? ಪುಸಜ್ಜಿ ಮೂತಿ ಹೆಂಗಿರತ್ತೆ? ಪುಸಜ್ಜಿ ಮೂತಿ ತೋರ್ಸು. ಎಲ್ಲಿ, ಎಲ್ಲಿ ತೋರ್ಸು, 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 ತೋರ್ಸು. ಅಜ್ಜಿ ಮೂತಿ ಹೆಂಗಿರತ್ತೆ ತೋರ್ಸು. ಪುಸಜ್ಜಿ ಮೂತಿ ತೋರ್ಸು. ಅಜ್ಜಿದ ಮೂತಿ ತೋರ್ಸು. ಹಂಗ, ಹಂಗ, ಹಂಗ. ನಾಲ್ಗೆ ತೋರ್ಸು. ಅಜ್ಜಿದ್ ಹೆಂಗೈತೆ ನಾಲ್ಗೆ? ಅಜ್ಜಿದ್ ನಾಲ್ಗೆ ಹೆಂಗೈತೆ ತೋರ್ಸು. ನಾಲ್ಗೆ ತೋರ್ಸು ಅಜ್ಜಿದು. ಪುಸಜ್ಜಿದ್ ನಾಲ್ಗೆ ಹೆಂಗೈತೆ ತೋರ್ಸು. ಹೆಂಗ ಆಡ್ಸೋದು ನಾಲ್ಗೆ? ಹೆಂಗ ಆಡ್ಸೋದು ಪುಸಜ್ಜಿ ತೋರ್ಸು. ಹಂಗ, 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 ಹಂಗ. ರಾಮಚಿತ ಮಾಡೋದು ತೋರ್ಸು. ರಾಮಚಿತ, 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 ರಾಮಚಿತ. ಎಲ್ಲಿ ತೋರ್ಸು. ರಾಮಚಿತ, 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 ರಾಮಚಿತ. ಓ, ಎಲ್ಲಿ ಮಾಡಬೇಕು? ರಾಮಚಿತ, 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 ರಾಮಚಿತ. ಹಾಂ, ರಾಮಚಿತ, ರಾಮಚಿತ, ರಾಮಚಿತ ಮಾಡು, ಮಾಡು. ರಾಮಚಿತ, ರಾಮಚಿತ, ರಾಮಚಿತ. ಭಜನೆ ಮಾಡಬೇಕು. ರಾಮಚಿತ, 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 ರಾಮಚಿತ ಮಾಡು. ಆರ್ಸಿ ತಾತನ ಮೂತಿ ಹೆಂಗಿರೋ ತೋರ್ಸು ಹೋಗ್ಲಿ. ಹಂಗ, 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 ಹಂಗ. ಆರ್ಸಿ ತಾತನ ಮೂತಿ ಇರೋದು ಹಂಗ. ಆರ್ಸಿ ತಾತನ ಮೂತಿ.
ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ, ಸ್ವಾಮಿ ಜೋತ ಮಾಡು. ಮೇಲೆ ಕೈ ಎತ್ತಿ ನಮಸ್ಕಾರ ಹಾಕು. ಸ್ವಾಮಿ ಜೋತ, ಸ್ವಾಮಿ ಜೋತ ನಮಸ್ಕಾರ ಹಾಕು. ದೇವ್ರಿಗೆ ನಮಸ್ಕಾರ ಹಾಕು. ಎಲ್ಲಿ ಸ್ವಾಮಿ ಜೋತ ಮಾಡು. ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ, ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ತೋರ್ಸು. ಹೆಂಗೆ ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ತೋರ್ಸು ತೋರ್ಸು ತೋರ್ಸು. ತಾತನ ಮೂತಿ, ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ಆರ್ಸಿ ತಾತನ ಮೂತಿ ಹೆಂಗಿರೋದು? ಎಲ್ಲಿ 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 ಹಂಗೆ ಹೆಂಗೆ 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 ಎಲ್ಲಿ ಎಲ್ಲಿ ತೋರ್ಸು. ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ಆರ್ಸಿ ತಾತನ ಮೂತಿ ಇರೋದು ಹೆಂಗಮ್ಮ ಚಿನ್ನಿ? ತೋರ್ಸು. ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ತೋರ್ಸಲ್ವಾ? ತೋರ್ಸಲ್ವಾ? ಆರ್ಸಿ ತಾತನ ಮೂತಿ ತೋರ್ಸಲ್ವಾ? ಆನಂದ್ ಸೂರ್ಯನ ಮೂತಿ ತೋರ್ಸು ಹೋಗ್ಲಿ. ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ತೋರ್ಸಲ್ವಾ? ತೋರ್ಸಲ್ವಾ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ ಅಂತ ತೋರ್ಸಲ್ವಾ? ಇಂಚರಮ್ಮನ ಮೂತಿ ತೋರ್ಸು. ಇಂಚರಮ್ಮಂದು, ಇಂಚರಮ್ಮನ ಮೂತಿ ಹೆಂಗೈತೆ ಅಂತ ತೋರ್ಸು. ಇಂಚರಮ್ಮನ ಮೂತಿ ತೋರ್ಸು. ತೋರ್ಸಲ್ವಾ? ರಾಮಚೀತ ಮಾಡು ಹೋಗ್ಲಿ. ರಾಮಚೀತ ಮಾಡು. ರಾಮಚೀತ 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 ಮಾಡು. ರಾಮಚೀತ ಮಾಡು. ಬದ್ನೆ ರಾಮಚೀತ ರಾಮಚೀತ ಮಾಡಬೇಕು. ರಾಮಚೀತ ರಾಮಚೀತ ರಾಮಚೀತ. ಡ್ಯಾನ್ಸ್ ಮಾಡ್ತೀಯಾ? Dance dance dance. ಹಾಂ ಹಾಂ ಡ್ಯಾನ್ಸ್. ನಮ್ಮ ಆನಂದ್ ಸೂರ್ಯ ಬಟ್ಟೆ ಇಕ್ಕೊಂಡು, ಹಳೆಯ ಬಟ್ಟೆ ತೆಗಿ, ಇಕ್ಕಬಾರ್ದು ತೆಗಿ. ಹಳೆ ಬಟ್ಟೆ ಹಿಡ್ಕೊಂಡು ಬೆಳ್ಳಿಕ್ಕೊಂಡು ಹೆಬ್ಬೆಟ್ಟಿಕ್ಕೊಂಡು ನಮ್ಮ ಆನಂದ್ ಸೂರ್ಯ ಹೆಬ್ಬೆಟ್ಟಿಕ್ಕೊಂಡು ಕೂತ್ಕೊಂತೈತೆ. ಕಳ್ಳ ಆನಂದ್ ಸೂರ್ಯ ನಮ್ಮದು, ಕಳ್ಳ ಆನಂದ್ ಸೂರ್ಯ. ನೋಡಿ ಬಟ್ಟೆ ಬಟ್ಟೆ ಇಕ್ಕಬಾರ್ದು ತೆಗಿ. ಬಟ್ಟೆ ಕೊಡಲಿಲ್ಲ ಅಂದರೆ ಅಳ್ತಾನೆ, ಬಟ್ಟೆ ಕೊಟ್ಟರೆ ಸುಮ್ಮನಾಗ್ತಾನೆ ನಮ್ಮ ಆನಂದ್ ಸೂರ್ಯ. ಬಟ್ಟೆ ಕೊಡ್ಬೇಕು ಅವನಿಗೆ. ಒಂದು ಸುಮ್ಮನೆ ಬಟ್ಟೆ ಕೈಯಾಗಿ ಹಿಡ್ಕೊಂಡು ಹೆಬ್ಬೆಟ್ಟಿಕ್ಕೊಂಡು ಕೂತ್ಕೊಂತಾನೆ ನಮ್ಮ ಆನಂದ್ ಸೂರ್ಯ. ತೆಗಿ ಬಟ್ಟೆ ಇಕ್ಕಬಾರ್ದು ತೆಗಿ, ಬಟ್ಟೆ ಇಕ್ಕಬಾರ್ದು ತೆಗಿ. ಆಯ್ ತೆಗಿ, ಬಟ್ಟೆ ಇಕ್ಕಬಾರ್ದು ತೆಗಿ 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 ತೆಗಿ. ನೋಡು ಹೆಬ್ಬೆಟ್ಟಿಕ್ಕೊಂಡು ಹೆಬ್ಬೆಟ್ಟಿಕ್ಕೊಂಡು ಕೂತ್ಕೊಂಡ್ಬಿಡ್ತೈತೆ ಹೆಬ್ಬೆಟ್ಟಿಕ್ಕೊಂಡು. ಆನಂದ್ ಸೂರ್ಯ, ಆನಂದ್ ಸೂರ್ಯ ಏನು ಮಾಡ್ತಾ ಐತೆ? ಊಟ ಮಾಡಿಬಿಟ್ಟು ಟಿವಿ ನೋಡ್ತಾ ಕುಂತೈತೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ಟಿವಿ ನೋಡ್ತಾ ಕುಂತೈತೆ ಆನಂದ್ ಸೂರ್ಯ. ಊಟ ಮಾಡಿಬಿಟ್ಟು ಚಪಾತಿ ಹೀರೆಕಾಯಿ ಪಲ್ಯ ಎಲ್ಲ ತಿಂದ್ಬಿಟ್ಟು ಮೊಸರು ಅನ್ನ ಊಟ ಮಾಡಿ ಕುಂತೈತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಹಲೋ.
ಅಪ್ಪು ಅಂದ್ರೆ ಅಪ್ಪು, ಅದನ್ನ ಅರ್ಥ ಮಾಡ್ಕೊಂಡು ಅವ್ನ ಕೈ ಕಾಲು ಹಿಡಿದು ಇವಳನ್ನ ಅಪ್ಪು ಜೊತೆ ಮದುವೆ.